ಎರಡು ಗಂಟೆಗಳ ಕಾಲ ಮೆಟ್ರೋ ಸಂಚಾರ ಇರೋದಿಲ್ಲ. ನೇರಳೆ ಮಾರ್ಗದಲ್ಲಿ ಎರಡು ಗಂಟೆಗಳ ಕಾಲ ಮೆಟ್ರೋ ಸಂಚಾರ ಸ್ಥಗಿತವಾಗುತ್ತೆ. ಟ್ರಿನಿಟಿ ಮತ್ತು ಎಂಜಿ ರಸ್ತೆ ಮೆಟ್ರೋ ನಿಲ್ದಾಣಗಳ ನಡುವೆ ಸಂಚಾರ ಸ್ಥಗಿತವಾಗುತ್ತೆ. ಎರಡು ಮೆಟ್ರೋ ನಿಲ್ದಾಣಗಳ ನಡುವೆ ನಿರ್ವಹಣೆಯ ಕಾಮಗಾರಿ ಆಗ್ತಾ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ಎಂಜಿ ರಸ್ತೆ ಜೊತೆಗೆ ಇಂದಿರಾನಗರ ನಡುವೆ ಬೆಳಗ್ಗೆ ಏಳು ಗಂಟೆಯಿಂದ ಒಂಬತ್ತರವರೆಗೆ ಸ್ಥಗಿತವಾಗುತ್ತೆ. ಎರಡು ಗಂಟೆಗಳ ಅವಧಿಗೆ ಮೆಟ್ರೋ ಸೇವೆ ತಾತ್ಕಾಲಿಕವಾಗಿ ಇವತ್ತು ಸ್ಥಗಿತವಾಗುತ್ತೆ. ಬೆಳಗ್ಗೆ ಒಂಬತ್ತು ಗಂಟೆಯ ಬಳಿಕವಾಗಿ ನೇರಳೆ ಮಾರ್ಗದಲ್ಲಿ ಯಥಾಸ್ಥಿತಿಯಾಗಿ ಮೆಟ್ರೋ ಸಂಚಾರವನ್ನ ಮಾಡುತ್ತೆ. ಎಸ್, ಎರಡು ಗಂಟೆಗಳ ಕಾಲ ಸ್ಥಗಿತ ಮಾಡಲಾಗಿರುವಂಥದ್ದು, ಸಂಚಾರ ಇರೋದಿಲ್ಲ. ನೇರಳೆ ಮಾರ್ಗದಲ್ಲಿ ಎರಡು ಗಂಟೆಗಳ ಕಾಲ ಮೆಟ್ರೋ ಸಂಚಾರವನ್ನ ಸ್ಥಗಿತ ಮಾಡಲಾಗಿದೆ. ಟ್ರಿನಿಟಿ ಜೊತೆಗೆ ಎಂಜಿ ರಸ್ತೆ ಮೆಟ್ರೋ ನಿಲ್ದಾಣಗಳ ನಡುವೆ ಸಂಚಾರ ಸ್ಥಗಿತವಾಗುತ್ತೆ. ಇನ್ನು ಎರಡು ಮೆಟ್ರೋ ನಿಲ್ದಾಣಗಳ ನಡುವೆ ನಿರ್ವಹಣೆ ಜೊತೆಗೆ ಕಾಮಗಾರಿ ಕೂಡ ಆಗ್ತಾ ಇರೋದ್ರಿಂದಾಗಿ ಎರಡು ಗಂಟೆಗಳ ಕಾಲ ಸ್ಥಗಿತವಾಗುತ್ತೆ. ಎಂಜಿ ರಸ್ತೆ ಜೊತೆಗೆ ಇಂದಿರಾನಗರ ನಡುವೆ ಬೆಳಗ್ಗೆ ಏಳು ಗಂಟೆಯಿಂದ ಒಂಬತ್ತರವರೆಗೆ ಸ್ಥಗಿತವಾಗುತ್ತೆ. ಆನಂತರವಾಗಿ ಯಥಾಸ್ಥಿತಿಯಾಗಿ ಸೇವೆ ಕೂಡ ಮುಂದುವರಿಯುತ್ತೆ. ಎರಡು ಗಂಟೆಗಳ ಅವಧಿಗೆ ಮೆಟ್ರೋ ಸೇವೆ ತಾತ್ಕಾಲಿಕವಾಗಿ ಸ್ಥಗಿತವಾಗುತ್ತೆ. ಬೆಳಗ್ಗೆ ಒಂಬತ್ತು ಗಂಟೆಯ ನಂತರವಾಗಿ ನೇರಳೆ ಮಾರ್ಗದಲ್ಲಿ ಯಥಾಸ್ಥಿತಿಯಾಗಿ ಮೆಟ್ರೋ ಸಂಚಾರ ಆಗತ್ತೆ.